ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರನ್ನೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ಪಂಚಾಂಗ ಜೊತೆಗೆ ಭಾಳ ವಿಶೇಷವಾಗಿ ನೋಡಿ ಒಂದು ವಿಚಾರಗಳನ್ನು ನಾನು ತಿಳಿಸ್ತಾ ಬಂದಿದ್ದೇನೆ. ಭಾಳ ಮುಖ್ಯವಾಗಿ ನಿಮ್ಮ ಮಕ್ಕಳು ಮಧ್ಯರಾತ್ರಿಯಲ್ಲಿ ಬೆಚ್ಚಿ ಬೀಳ್ತಾ ಇದ್ದಾರೆ, ಹಾಗೆ ಇದ್ದಕ್ಕಿದ್ದಾಗೆ ಕಿರ್ಚ್ಕೊಳ್ತಾರೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಇವೆಲ್ಲದಕ್ಕೆ ಏನು ಗುರುಗಳೇ ಸರಳವಾಗಿರ್ತಕ್ಕಂಥ ಪರಿಹಾರಗಳೇನಾದರೂ ಇದೆಯಾ? ಯೂಶ್ವಲಿ ನಮ್ಮ ಚಾನಲ್ಲು ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡ್ತಲೇ ಬಂದಿದ್ದೀವಿ. ಈ ದಿನ ಕೂಡ ಮುಂದೆ ಕೂಡ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾವು ಕೊಡ್ತೇವೆ. ಮಕ್ಕಳ ಕೊರಳಿಗೆ ಈ ಒಂದು ಬೇರನ್ನು ಕಟ್ಟೋದ್ರಿಂದ ಆ ರೀತಿಯಾದಂಥ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳುತ್ತೆ. ಮೊದಲು ಈ ದಿನದ ಪಂಚಾಂಗ, ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ ಮಾಡೋಣ. ಈ ದಿನ ಭಾನುವಾರ, ನವಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವೈದ್ರುತಿ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:25 5:20ವರೆಗೂ ಕೂಡ. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 12:08 1:34ವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 2:59 4:25ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ 4 ಗಂಟೆಯಿಂದ 4:42 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 10:22 11:04 ಉತ್ತಮ ಸಮಯವಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳಿಗಿರ್ತಕ್ಕಂಥದ್ದು. ಶುಕ್ರ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ, ಪೂರ್ವ ಪಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ನೋಡೋಣ ಯಾವ ರೀತಿಯಾದಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಮೊದಲು ಮೇಷರಾಶಿಯವರ ಫಲಾಫಲ ತಗೊಳ್ಳೋದಾದರೆ ನೋಡಿ, ಇದ್ದಕ್ಕಿದ್ದ ಹಾಗೆ ಹಣದ ಸಮಸ್ಯೆ ಕಾಡಬಹುದು ಅಥವಾ ಕೆಲಸದಲ್ಲಿ ಸಮಸ್ಯೆ ಕಾಡಬಹುದು. ಜೊತೆಗೆ ಹಣಕಾಸಿನಲ್ಲಿ ಚೂರು ವಿಳಂಬತೆ ಅಥವಾ ಸಾಲ ಏನನ್ನ ಕೊಟ್ಟರೆ ಈ ದಿನ ದುಡ್ಡು ಕೊಡಬೇಕಾದಂಥ ಅನಿವಾರ್ಯತೆ ಇದೆ ಯಾರಿಗೋ, ಆದರೆ ಅಲ್ಲಿ ವಿಳಂಬತೆ ಆತ ವಾಪಸ್ ಕೊಡದಲ್ಲೇ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಚೂರು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಸಾಧ್ಯವಾದಷ್ಟು ನೀವು ಈ ದಿನ ಭಾಳ ಸರಳವಾಗಿ ಮನೆ ಹತ್ರ ಇರ್ತಕ್ಕಂಥ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕಿ ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವ್ರಿಗೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಇದ್ದಕ್ಕಿದ್ದ ಹಾಗೆ ಧನಾಗಮ ಬರಬಹುದು, ಇದ್ದಕ್ಕಿದ್ದ ಹಾಗೆ ಸಂಕಷ್ಟಗಳು ಕೂಡ ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ಇಲ್ಲಿ ಕೂತಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಚಂದ್ರನ ಸ್ಥಾನಮಾನವನ್ನು ನೋಡೋದಾದರೆ ಇದ್ದಕ್ಕಿದ್ದಾಗೆ ವಾಹನ ಖರೀದಿ ಯೋಗ ಬರಬಹುದು ಅಥವಾ ವಾಹನದಲ್ಲಿ ಸಮಸ್ಯೆಯು ಕೂಡ ಬರಬಹುದು. ಎಕ್ಸ್ಟ್ರೀಮ್ ಲೆವೆಲ್ ಇರ್ತಕ್ಕಂಥ ಸಾಧ್ಯತೆ ಇರ್ತದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಆದರೆ ಒಮ್ಮೊಮ್ಮೆ ಸಂಗಾತಿಯಿಂದ ಲಾಭ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಎರಡು ರೀತಿಯಾದಂಥ ಫಲಾನುಫಲಗಳು ಈ ದಿನ ಇರ್ಬೋದು. ಅನ್ನೋನ್ನಾಗಿ ಸಮಸ್ಯೆ ಬರ್ಬೋದು, ಅನ್ನೋನ್ನಾಗಿ ದುಡ್ಡು ಬರ್ಬೋದು. ಹಾಗಾಗಿ ಎರಡಕ್ಕೂ ಪ್ರಿಪರೇಷನ್ಸ್ ಆಗಿರ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ನೀವು ಕೂಡ ದುರ್ಗಾ ಕವಚ ಮಂತ್ರಗಳನ್ನು ಚಾಂಟ್ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ನೆಮ್ಮದಿ ಇಲ್ಲದೇ ಇರತಕ್ಕಂಥ ದಿನ. ಖಂಡಿತವಾಗಿ ನೀವು ಈ ದಿನ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ತೀರಿ, ಆದರೆ ಸ್ವಲ್ಪ ನೆಮ್ಮದಿ ಕೆಡತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಅಥವಾ ಸಂಗಾತಿ ಅಥವಾ ಸಾರ್ವಜನಿಕರಿಂದ ಅಥವಾ ತಮ್ಮ ಆರೋಗ್ಯದ ಸ್ಥಿತಿಯಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಬರಬಹುದು. ಚೂರು ಎಚ್ಚರ. ಸಾಧ್ಯವಾದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಥೆಫ್ಟ್ ಕಾಂಬಿನೇಷನ್ ಅಂತ ಕೂಡ ನೋಡ್ಬೇಕು. ಥೆಫ್ಟ್ ಅಂದರೆ ಸ್ವಲ್ಪ ಮಟ್ಟಿಗೆ ಕಳ್ಕೊಳ್ತಕ್ಕಂಥದ್ದು ಈ ದಿನ ಜಾಸ್ತಿ ಇರೋದ್ರಿಂದ ಚೂರು ಎಚ್ಚರ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ ನೋಡಿ, ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಅಡಿಕ್ಷನ್ ನೇಚರ್ ಜಾಸ್ತಿ ಆಗ್ಬೋದು. ಯಾವುದಾದ್ರೂ ಅಡಿಕ್ಟಿವ್ ನೇಚರ್ ಜಾಸ್ತಿ ಬರ್ಬೋದು. ಸಂಗಾತಿಯೊಟ್ಟಿಗೆ ಕಲಹಗಳು ಕಾಣ್ಬೋದು. ಹಾಗೆ ಕೆಲಸದಲ್ಲಿ ಸ್ವಲ್ಪ ಅಸಡ್ಡೆತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಈ ದಿನ ಒಂದು ರೀತಿಯಾಗಿ ನೀವು ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಚಟಕ್ಕೆ ದಾಸರಾಗಬೇಡಿ. ಸ್ವಲ್ಪ ಖರ್ಚುಗಳ ಮೇಲೆ ಹಿಡಿತ ಸಾಧಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬರೋದಾದರೆ ನೋಡಿ, ಸಿಂಹರಾಶಿಯವರ ವಿಚಾರದಲ್ಲೂ ಸಹಿತವಾಗಿ ಖಂಡಿತ ಈ ದಿನ ಫ್ಯಾಷನ್ ಡೇ ಕೂಡ ಆಗ್ತದೆ. ಪ್ರೀತಿ ಪಾತ್ರರಿಗೆ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥ ದಿನ. ಒಂದು ರೀತಿಯಾಗಿ ಸ್ಪಿರಿಚುವಲ್ ಮೈಂಡ್ ಇರುತ್ತೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ದಿನ. ಆದರೆ ಆ ಕಡೆ ಶುಭ, ಈ ಕಡೆ ಅಶುಭನೂ ಇಲ್ಲ ಅಂತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ನಿಮ್ಮ ಪ್ರಯತ್ನದ ಮೇಲೆಗೆ, ನಿಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆಗೆ ಶುಭತ್ವವನ್ನು ನಾವು ನೋಡ್ಬೋದು. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಈ ದಿನ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟುಗಳು ಕಾಡಬಹುದು, ಎಚ್ಚರ. ಇದಕ್ಕಿದ್ದಾಗೆ ಖರ್ಚುಗಳು ಕಾಡ್ಬೋದು, ನಷ್ಟ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಚೂರು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಸಾಧ್ಯವಾದಷ್ಟು ದುರ್ಗಾದೇವಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅಕ್ಕಿಯನ್ನು ಪ್ರಧಾನವಾಗಿ ಈ ದಿನ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೆ ಮಾತ್ರ ಅತ್ಯಂತ ಶುಭತ್ವ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೂ ಎಕ್ಸಲೆಂಟ್ ಡೇ ಕೂಡ ಈ ತುಲಾರಾಶಿಯವರಿಗೆ ಲಾಭದ ದಿನ ಕೂಡ ಆಗುತ್ತೆ. ನಿಮ್ಮ ಪರಿಶ್ರಮದ ಮೇರೆಗೆ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಾಧ್ಯತೆ ಇದೆ. ಸ್ವಲ್ಪ ಪ್ರಯಾಣಗಳನ್ನು ಬೆಳೆಸ್ಬೋದು. ಇದಕ್ಕಿದ್ದಾಗೆ ದೂರ ಸಣ್ಣ ಅಲ್ಪ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಖಂಡಿತ ಒಳ್ಳೆಯ ದಿನ. ಹಾಗೆ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ಸಣ್ಣ ಪುಟ್ಟ ಕುಟುಂಬದಲ್ಲಿ ಕ್ಲ್ಯಾಶಸ್ ಬರ್ಬೋದು ಅಹಮ್ಮಿಂದ. ಮಿಕ್ಕ ವಿಚಾರದಲ್ಲಿ ಶುಭತ್ವ ಖಂಡಿತ ಇದೆ. ಆದರೆ ದುಡ್ಡು ಉಳಿಸ್ತಕ್ಕಂಥ ಕೆಲಸ ಮಾಡಿ. ದುಡ್ಡು ಬಂದಿದೆ ಅಂತ ಖರ್ಚುಗಳು ಜಾಸ್ತಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ದುಡ್ಡು ಉಳಿಸಿದ್ರೆ ಮ್ಯಾಕ್ಸಿಮಮ್ ಗುಡ್ಡು, ಕುಟುಂಬದಲ್ಲಿ ಸೌಖ್ಯತೆಯನ್ನು ಕಾಣ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು ಈ ದಿನ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಪ್ರಯಾಣಗಳು, ನಿಮ್ಮ ಮನಸ್ಥಿತಿ ಇವೆಲ್ಲದು ನೋಡಿದಾಗ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳನ್ನು ತಾಬೋದು. ಬದಲಾವಣೆಗೆ ಈ ದಿನ ಭಾಳ ಶುಭತ್ವ ಇರ್ತಕ್ಕಂಥ ದಿನ. ಖಂಡಿತವಾಗಿ ಈ ದಿನ ಯುಟಿಲೈಸ್ ಮಾಡ್ಕೊಳ್ಳಿ ಧನುರಾಶಿಯವ್ರಿಗೆ ಭಾಳ ವಿಶೇಷವಾಗ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾದಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಗೆಲುವು ಸಾಧ್ಯತೆ ಇರ್ತದೆ. ಹಾಗೆ ಮಕರ ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಮಕರ ರಾಶಿಯವರಿಗೆ ಒಂದಲ್ಲ ಒಂದು ತಾಪತ್ರಯಗಳು ಕಾಡ್ತಕ್ಕಂಥ ದಿನ. ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಮಾಡ್ಕೊಳ್ಬೇಡಿ, ಮನಸ್ತಾಪಗಳು ಬೇಡವೇ ಬೇಡ. ಇದ್ದಕ್ಕಿದ್ದಾಗ ಸಂಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದುರ್ಗಾರಾಧನೆ ನಿಮಗೆ ಪರಿಹಾರಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಆರೋಗ್ಯ ಮತ್ತೊಂದು ಯಾವುದೇ ವಿಚಾರಕ್ಕೂ ಮನಸ್ತಾಪಗಳು ಬೇಡ. ಸಂಗಾತಿಯೊಟ್ಟಿಗಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಾವುದೇ ವಿಚಾರಕ್ಕೂ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವ್ರಿಗೆ ಈ ದಿನ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ಈ ದಿನ ತಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಅನ್ಯೂನ್ಯತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ನಾವು ನೋಡಿದ್ವಿ. ಕೆಲಸದ ಸ್ಥಳದಲ್ಲೂ ಕೂಡ ಶುಭತ್ವ ಜಾಸ್ತಿ ತೋರಿಸ್ತಾ ಇದೆ, ಒಳ್ಳೆದಾಗಲಿ. ಹಾಗೆ meena rashi ಯ ವಿಚಾರಕ್ಕೆ ಬರೋಣ. meena rashi ಯ ವಿಚಾರಕ್ಕೆ ಬಂದಾಗಲೂ ಕೂಡ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ಬೋದು. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆದಾಯಕವಾಗ್ತದೆ. ದುಡುಕು ಏನಾದರೂ ನಿರ್ಧಾರಕ್ಕೆ ಬಂದರೆ ಈ ದಿನ ಡಿವೋರ್ಸ್ ಆಗ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ meena rashi ಯವರು ಕೆಲಸಕ್ಕೆ ಮಾತ್ರ ಪ್ರಾಧಾನ್ಯತೆಯನ್ನು ಕೊಡಿ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು. ಮನೆಯ ವಿಚಾರ ಅಥವಾ ಡಿಬೇಟಿಂಗ್ ವಿಚಾರದಲ್ಲಿ ಕೂಡ ಸ್ವಲ್ಪ ಶುಭತ್ವ ಕಡಿಮೆ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಮಕ್ಕಳ ವಿಚಾರಕ್ಕೆ ಬಂದಾಗ ಇದ್ದಕ್ಕಿದ್ದಾಗೆ ನಮ್ಮ ಮಗ ಎದ್ದು ಚೀರ್ತಾನೆ, ಮಲ್ಗೋಲ್ಲ ಸರಿಯಾಗೆ, ಬೆಚ್ಚು ಬೀಳ್ತಾನೆ, ಒಂದು ರಾತ್ರಿ ಎದ್ದಾಗ ಅಳ್ತಾ ಕೂತ್ಕೊಳ್ತಾನೆ. ಇವೆಲ್ಲ ನಾವು ಸರ್ವೇ ಸಾಮಾನ್ಯವಾಗಿ ಮಕ್ಕಳ ವಿಚಾರದಲ್ಲಿ ನೋಡಿದ್ದೇವೆ. ಗುರುಗಳೇ, ಆ ಕ್ಷಣದಲ್ಲಿ ಏನು ಮಾಡ್ಬೋದು? ಎಲ್ಲ ಒಂದು ಹೋಗಿ ತಾಯ್ತ ಕಳಿಸ್ಕೊಡ್ತೀರಾ, ಬಾಲಗ್ರಹ ಕಟ್ಟಿಸ್ಕೊಳ್ತೀರಾ, ಅಥವಾ ಮತ್ತೊಂದು ಏನೋ ನಿವಾಳಿಸ್ತೀರಾ, ಮತ್ತೊಂದು ಮಾಡ್ತೀರಾ, ಏನೇನೋ ಹಂಚಿ ಕಡ್ಡಿ ನಿವಾಳಿಸಿ ಸುಡ್ತೀರಾ, ಇವೆಲ್ಲ ನೋಡ್ತೀವಿ. ಬಟ್ ಒಂದು ಸರಳವಾಗಿರ್ತಕ್ಕಂಥ ಕೆಲಸ ನಮ್ಮ ಮನೆಯಲ್ಲೇ ಹತ್ರದಲ್ಲೇ ಇರ್ತಕ್ಕಂಥ ಕೆಲಸಗಳೇನಪ್ಪ ಅಂದರೆ, ಭಾಳ ವಿಶೇಷವಾಗಿ ನೀವು ತುಳಸಿ ಗಿಡದ ಬೇರನ್ನು ತಂದು ತಾಯ್ತದ ರೂಪದಲ್ಲಿ ನಿಮ್ಮ ಮಗುವಿನ ಕೊರಳಲ್ಲಿ ಹಾಕಿ. ಮ್ಯಾಕ್ಸಿಮಮ್ ಆ ದಿನದಿಂದ ನಿಮ್ಮ ಮಗು ಆರಾಮ ಮಲ್ಕೊಳ್ಳುತ್ತೆ, ಖಂಡಿತ ಹಠ ಸ್ವಭಾವನ ಕಡಿಮೆ ಆಗುತ್ತೆ, ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.